ಯಾವ್ದೇ ಮತ್ತೆ ಯಾರಿಗಾರ ಕೊಡ್ರ ಹೊರಗಿನವ್ರಿಗೆ. ಸಗಣಿಯಾದೆ ತಟ್ಟಿದರ ಕುಳ್ಳಾದೆ.
ಹೌದಾ? ಹೌದು ಸರ.
ಇಟ್ಟರ ಸಗಣಿ ಆದೆ, ತಟ್ಟಿದರ ಕುಳ್ಳಾದೆ.
ಹೌದು.
ಸುಟ್ಟುರ ಸು- ಸುಟ್ಟುರ ಶರಣರ ಹಣಿಗೆ ನಸಲಿಗೆ ಈ ಬುತ್ತ್ಯಾದಿನಿ ಯಾರಿಗಾದಲೆ ಮಾನವ, ಯಾರಿಗಾದಲೆ ಮಾನವ ತಿಳ್ಕೊಂಡು ನಮ್ಮಂತೆ ಯಾವ ನನ್ನ ಆತ್ಮೀಯ ಅಭಿಮಾನಿಗಳೇ, ಬಹಳ ಚಂದ ಕಾರ್ಯಕ್ರಮ ಆಗ್ಬೇಕಾಗ್ಯದ.
ಹೌದಾ? ಹೌದು. ಹೌದ್ರಿಪ್ಪ.
ಆ ಬಹಳಷ್ಟು ಮಾತ ಆಗ್ಬಾರ್ದ ಅಂತ ಹೇಳ್ಯಾರ.
ಹೌದು ಹೌದು ಹೌದು.
ಆ ಅಗ್ದಿ ಹಾಡಗಳ ಚಂದ ಚಂದ ಆಗ್ಬೇಕು.
ಹಾ.
ಒಳಗ ಜಾನಪದ ಬರ್ಬೇಕೇನ್ರಿ?
ಹೌದು ಹೌದು.
ಯಾಕ ಒಳಗ ಎಲ್ಲ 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 ನಮ್ಮನೆ ಇರ್ತದ ಮಂದಿ.
ಹಾ ಹಾ ಹಾ.
ಆ ನಮ್ಮ ಅಣ್ಣ ಜಾನಪದ ಬಹಳ ಉತ್ತಮ ರೀತಿಯೊಳಗ ಹಾಡ್ದ.
ಹೌದು.
ನಾ ಹೋದ ಪಾಳಿ ಒಳಗ ಒಂದು ಸೋತ್ರ ಅದ ನಸುಕಿನ ಮಾರಿಗೆ ಹಾತಾರ ನೋಡ್ರಿ.
ಹಾಡ್ಯಾರಲ್ರಿ. ಹಾ. ಹಾ.
ಶಿವಯೋಗಿ ಸಿದ್ಧಾರಾಮ ಸೊಲ್ಲಾಪುರ ಧಾಮ ಸ್ವರಸುವೆ
ಹೌದಾ? ಏಯ್.
ನಿನ್ನ ನಾಮ ಶ್ರೀ ಗುರು ಸಿದ್ದೇಶ್ವರ.
ಆ.
ಈ ದಾಟಿ ಒಳಗ ನಾ ಸೂತ್ರ ಮಾಡಿದ ನಮ್ಮ ಅಣ್ಣ ಬೀರದವ್ರಿ ಕ್ಯಾಲಿ.
ಹೌದು. ಆಹಾ. ಹಾ.
ಆ ಅದು ಒಂದು ಜಾನಪದ ಧಾಟಿ ಒಳಗ ಬಹಳ ಸಿಂದಗಿ ಬುತ್ತಾಳಿ ಮಾಸ್ತರ್ ಬರೆದಂತ ಚಾಲ ಉತ್ತಮ ರೀತಿಯಿಂದ ಹಾಡಿದ್ರು.
ಹಾಡಿದರು. ಹಾ. ಹೌದು.
ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ.
ಆಹಾ. ಹೊಸದಲ್ಲ ಪ್ರೀತಿ.
ಆ ಅಣ್ಣ ಹಾಡ್ದ.
ಹಾ. ಹೌದು.
ಏನ್ರಿ?
ತಮ್ಮ ಯಾವ್ದು ಹಾಡ್ತೀವನಪ್ಪ? ಹಾ.
ಅಮ್ಮ ಆಡ್ತೈತಿ.
ಹ್ಮ್.
ಇರ್ಲಿ.
ಇರ್ಲಿ.
ಆ ಎರಡು ವಿಷಯಗಳು ಇಟ್ಟಾರ.
ಇಟ್ಟಾರಲ್ರಿಪ್ಪ.
ಆ ವಿಷಯಗಳು ಸ್ವಲ್ಪ ಹಿಡಿದು ಬಿಡಾಮ್ರಿ ಅವ್ರಿಗೆ. ಯಾಕೆ ಇಟ್ಟಾರಪ್ಪ ಅಂದ ಬಳಕ ಹಿಡಿನೇ ಬೇಕಾಗ್ತದ.
ಹೌದು.
ಗುರುವ ಶ್ರೇಷ್ಠ ಅಥವಾ ಶಿಷ್ಯ ಶ್ರೇಷ್ಠ?
ಶಿಷ್ಯ. ಹೌದು.
ಇರ್ಲಿ.
ಇರ್ಲಿ.
ಅಗಲಿಸೋದು ಕೂಡ್ಸೋದು ಒತ್ತಾಟ ಅದು ಬಹಳ ಮಂದಿಗೆ ಇರ್ಲಿ. ಆ ಒತ್ತಾಟ ಇರ್ಲಿ.
ಹಾ ಹಾ.
ಆ ಅವರಿಗೆ ದೊಡ್ಡ ಪಾಲನೆ ಕೊಡಮ್ರಿ.
ದೊಡ್ಡ ಪಾದ ಅವ್ರಿಗೆ ಕೊಡಮ್ರಿ.
ಆ ಗುರುವಿನ ಚಾರ್ಜ್ ಅವ್ರಿಗಿರ್ಲಿ.
ಅವ್ರಿಗಿರ್ಲಿ.
ಆ ನನಗ ಶಿಷ್ಯನ ಪಾಲೆ ಇರ್ಲಿ.
ಇರ್ಲಿ.
ಏನ್ರಿ?
ಹಾ.
ಆ ಮಡ್ಡಿ ಮಡ್ಡಿ ಹೊಲನೇ ಬಂಗಾರ ಕಡ್ಡಿ ಮಾಡಿ ತೋರಿಸ್ಬೇಕು ನನ್ನ ಆತ್ಮೀ ಅಭಿಮಾನಿಗಳೇ.
ಮಟ್ಟಿ ಹೊಲ. ಹೌದಾ?
ಶಿಷ್ಯನ ಪಾಲ ಪಾರ್ಟಿ ನನಗಿರ್ಲಿ, ಗುರುವಿಂದ ಅವ್ರಿಗಿರ್ಲಿ.
ಹೌದು.
ಆ ಶಿಷ್ಯ ಹ್ಯಾಂಗತ್ ಕೇಳಿದ್ರ ನಿಮಗೆಲ್ಲರೂ ಇಲ್ಲಿ ಊರೊಳಗೆ ಹುಲಿ ಜಯಂತಿಗೆ ಹೋಗಿ ಬಂದವ್ರಿದ್ರಿ.
ಹೆಂಗ್ರಿಪ್ಪ? ಹೌದು.
ಆ ಸಿದ್ಧ ಮಾಳಿಂಗರಾಯ ಸಾವಿಗೆ ಬೇರಾಗಿ ಸೌದ ಸಿರಗುಂದ ಕೊಟ್ಟಾಗಿ ನೆಂದ.
ಸಿದ್ಧ ಮಾಳಿಂಗರಾಯ. ಹೌದು ಹೌದು.
ಕಾಡಿದ ಗುರುವಿಗೆ ಬೇಡಿದ ತಂದು ಹುಲಿ ಹಾಲು ಉಣಸದ.
ಆಹಾ.
ಹುಲಿ ಹಾಲು ಉಣಸದ.
ಉಣಿಸ್ದ.
ಉಣಿಸಿ ಅಂತ ಸಿದ್ಧ ಮಾಳಿಂಗರಾಯ ಒಂದ ಶಿಶುಮಗನಾಗಿ ಮಾನವರ ಹೊಟ್ಟಿಲೆ ಹುಟ್ಟಿ ಮಾನವರಲ್ಲಿ ಮನೆಗೇನಿ ಶಿವನಲ್ಲಿ ಶಿವಗೇನಿ ಆ ಸಿದ್ಧ ಮಾಳಿಂಗರಾಯ ಆ ಒಂದು ಶಿವ ಪಾರ್ವತಿನೇ ಹುಲಿಜಂತಿ ಗ್ರಾಮಕ್ಕ ದರಿಗಳಿಸಿ
ಏನು ಮಾಡಿದ್ರಿಪ್ಪ? ಹುಟ್ಟಿ ಶಿವಗೇನಿ ಅನಿಸಿ ಹೌದು. ಆಹಾ. ದರಿಗಿಳಿಸಿ ಬಿಟ್ಟು
ಮುಂಡಾಸ ಪದವಿ ಪರಮಾತ್ಮ ಈಗ ಕೆಟ್ಟ ಕಲಿಯುಗದಾಗ ಆದ್ರೂ ಕೂಡ ಅಲ್ಲಿ ಏನಾದ್ರೂ ಶಿವ ಪಾರ್ವತಿ ಬಂದು ಹುಲಿಜಂತಿಗೆ ಬಂದು ಸಿದ್ಧ ಮಾಳಿಂಗರಾಯಿಗ ಆ ಮುಂಡಾಸ ಮಾಡ್ತಾರ ನನ್ನ ಆತ್ಮ ಬಂಧುಗಳೇ.
ಆಹಾ. ಆಹಾ. ಹೌದು.
ಇದು ಯಾರಿಗೆ?
ಯಾರಿಗೆ?
ಶಿಶುಮಗನಿಗೆ.
ಶಿಶುಮಗನಿಗೆ.
ಆ ಮಾಡ್ತಾರ.
ಹೌದು.
ಆ ನಿಮ್ಮ ಗುರುಗಳಿಗೆ ಎಲ್ಲಿ ಮುಂಡಾಸ ಆಯ್ತು?
ಎಲ್ಲಿ ಆಯ್ತು?
ನೀವು ದೊಡ್ಡವರಿದ್ದಿರಲ್ಲ.
ಹಾ, ನೀವೇ.
ಆ
ಹೌದು.
ನಿಮ್ ಗುರುಗಳು ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ, ಅದು ಇರ್ಲಿ. ಅದು ಮತ್ ಕೊಟ್ಟವರು ಶಿಶುಮಗ ಕೊಟ್ಟಿಲ್ಲ, ಅದು ಬೇರೆ ಕೊಟ್ಟವ್ರ, ಅದೇ ಅದ್ರಾಗ ಗೊತ್ತ ಮತ್ತ ಒಳಗೆ.
ಕೊಟ್ಟಿಲ್ಲ. ಹಾ.
ಆ ಆ ಗುರುವಿನಕ್ಕಿಂತ ಶಿಷ್ಯನೇ ದೊಡ್ಡವ ಅಂತ ಹೇಳಿ ನನಗ ತಿಳಿತದ ನನ್ನ ಆತ್ಮ ಬಂಧುಗಳೇ.
ಹೌದು. ತಿಳಿತದಲ್ರಿಪ್ಪ.
ಆ ಮತ್ತ ಸಿದ್ಧ ಮಾಳಿಂಗರಾಯಂದು ಇಲ್ಲಿ ಇನ್ನೊಂದು ಮಾತ, ಈಗ ಮುಂದೆ ಬರೋ ಚಟ್ಟಿ ಜಾತ್ರೆ ಅದ.
ಹಾ. ಏನ್ರಿಪ್ಪ? ಹೌದು.
ಆ ಅರಿಕೇರಿ ಅಮೋಘ ಸಿದ್ಧನ ಜಾತ್ರೆ ಆಗ್ತದ.
ಜಾತ್ರೆ ಆಗ್ತದ.
ಆ ನಿಮ್ ಕ ನಮ್ ಕಡೆ ಬಹಳಷ್ಟು ಮಂದಿ ಎಲ್ಲಾ ಕಡೆ ಹೋಗ್ತದ, ನಿಮ್ಗ ಗೊತ್ತಿದ್ರಿತ್ತು, ಕೋಟ್ಯಾನ ಕೋಟಿ ಜನ ಕೊಡ್ತದ.
ಹ- ಹೌದು.
ಆ ಆ ಅಮೋಘ ಸಿದ್ಧನ ಗುರು ಯಾರು?
ಯಾರು?
ಸೋಮಲಿಂಗ. ಅವ ಮಕಣಾಪುರದಾಗ ವಾಸ ಮಾಡ್ದ.
ಹೌದು.
ಅಲ್ಲಿ ಅರಿಕೇರಿ ಗುಡ್ಡದ ಮ್ಯಾಗ ಆ ಅಮೋಘ ಸಿದ್ಧ ವಾಸ ಮಾಡ್ದ.
ಹೌದು. ಮಾಡ್ದ.
ಆ ಚಟ್ಟಿ ಜಾತ್ರೆಗೆ ಜಾತ್ರೆ ಆಗ್ತಾವ.
ಹೌದು.
ಗುರುವಿನ ಬಲ್ಲಿ ಬಹಳ ಎಟ್ಟು ಮಂದಿ ಇರ್ತದೆ, ಇಟ್ಟೇ ಮಂದಿ ಅಲ್ಲಿ.
ಹಾ.
ಏನೋ ಮಕಣಾಪುರದಾಗ ಸೋಮನಾಥ ಲಿಂಗದೊಳಗ ಲಿಂಗದೊಳಗ ಉದಯ ಆಗ್ಯಾನ ಪರಮಾತ್ಮ.
ಹೌದು ಹೌದು.
ಆ ನಿನ್ನ ಗುರುವಿನ ಜಾತ್ರೆ ಒಳಗೆ ಇಲ್ಲಿ ಎಷ್ಟು ಮಂದಿ ಅಟ್ಟೆ ಮಂದಿ. ಆ ಅಮೋಘ ಸಿದ್ಧನ ಜಾತ್ರೆ ಒಳಗ ಇಲ್ಲಿ ಹಿಡಿದು ಒಂದು ಕೋಟ್ಯಾನುಗಟ್ಟಲೆ ಜನ ಇರ್ತದಲ್ಲಿ ಕೂಡ್ತದ.
ಕೂರ್ತದಲ್ರಿಪ್ಪ. ಹಾ.
ಆದ್ರ ನನ್ನ ಪಾಲಿಗೆ ಶಿಶುಮಗನ ಇರ್ಲಿ, ಶಿಷ್ಯನೇ ದೊಡ್ಡವ ಅಂತ ಹೇಳಿ ಅಟ್ಟೆ ಶಾಟಂದಾಗ ಸೀಟ್ ಮುಗಿಸ್ಬಿಡ್ತಾ. ಮುಂದೆ ನೀ ಗುರುವಿನ ಪಾರ್ಟಿ ಹೆಂಗೆ ಬೆಳೆಸ್ತಿ ಬೆಳೆಸು, ಮತ್ತ ಅದಕ್ಕ ಮುಂದ ಮಾತಾಡೋನು.
ಹೌದು. ಬ್ಯಾಸ್ತಾಳ್ರಿ.
ಆ ಒಳಗೆ ಏನ್ರಿ ಸ್ವಲ್ಪ ಏನ್ರಿ ಒಂದು ಕ್ವಶನ್ ಅದ ಏನ್ ಕೇಳೋಣೇನ್ರಿ?
ಹಾ ಮಾ ಕೇಳಮೇನ್ರಿ?
ಅದು ಬಿ ಇರ್ಲಿ ಇದು ಬಿ ಇರ್ಲಿ, ಒಂದೊಂದು ಅಗ್ದಿ ಒಂದು ಶಾರ್ಟ್ ಕಟ್ನ್ಯಾಗ ಇರ್ಬೇಕ್ರಿ.
ಹಾ.
ಇಲ್ಲ ನೀವು ಎಲ್ಲರೂ ಕೇಳತ್ ಹೇಳಿ ಜೋರಾಗಿ ಚಪ್ಪಲ್ ತಾಳಿ ಕೊಟ್ರಂದ್ರ ಒಂದ ಆ ನನ್ನ ಹಿರಿಯ ಅಣ್ಣಗ ಒಂದು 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 ಪ್ರಶ್ನೆ ಕೇಳ್ಬಿಡಣ್ರಿ.
ಚಪ್ಪಳ ಕೊಟ್ಟಂದ್ರ. ಹೌದು.
ಕೇಳೋಣ್ರಿ.
ನಮ್ಮ ಅಲ್ಲೋಣದ ಹುಷಾರವ್ರು ಕೇಳಮ್ರಿ ಅವ್ರಿಗೆ.
ಆ
ಹಾ.
ಆ ಏನಂತ ಕೇಳಿದ್ರ, ಆ ಒಂದ್ ಊರೊಳಗ
ಏನ್ರಿಪ್ಪ? ಒಂದ್ ಊರೊಳಗ
ಆ ಒಬ್ಬ ಸೌಕಾರ ಆ ಹಟ್ಟಿ ಹಾಕ್ತಿದ, ಅಂದ್ರ ಅರಣಿ ಹಾಕ್ತಿದ, ಅರಣಿ ಆ ಅರಣಿ ಹಾಕ್ತಿದ, ವರಸನ ಹಾಕ್ತಿದ, ವರಸನ ಒಡಿತಿತ್ತದು.
ಹಾ. ಅರಣಿ ಹಾಕ್ತಿದ. ಹೌದು.
ಏನೋ ವರಸನ ಹಾಕ್ತಿದ್ದ, ವರಸನ ಒಡಿತಿತ್ತು.
ವರ್ಷನ ಹೊಡಿತಿತ್ತು. ಹಾ
ಆ ಒಬ್ಬವ ಪಾವಡ ಪುರುಷ ಸಿದ್ಧಿ ಪುರುಷ ಸಂಚಾರ ಮಾಡ್ಕೊತ ಬಂದ.
ಹೌದು ಹೌದು.
ಯಾಕಪ್ಪ ಇಂಥ ಪರಿ ಹೈರಾಣಾಕ ಅರಣಿ ಹಾಕಾಗತ್ತೀನಿ ಅಂದಾಗ ಏನ್ ಮಾಡ್ತೀರಿ, ವರ್ಷಿಗೆ ಹಾಕ್ತೀನಿ ವರ್ಷಿಗೆ ಹೊಡಿತದ, ವರ್ಷಿಗೆ ಹಾಕ್ತೀನಿ ವರ್ಷಿಗೆ ಹೊಡಿತದ ಅಂತ ಹೇಳಿ ಅವ ಹೊಲದ ಮಾಲಕ ಸಿದ್ಧಿಗೆ ಹೇಳ್ದ.
ಹಾ. ಹಾ ಹಾ. ಹೇಳ್ದ.
ಆ ಹೇಳ್ದಾಗ ಅವ ಅಂದ, ಆ ನಿನ್ನ ಅರಣಿ ಒಡಿಲಾರ ನಮ್ಮನ್ಮಿ ಮಾಡ್ತೀನಿ, ನಿನಗ ಲಗ್ನ ಆಗಿ ಹನ್ನೆರಡು ವರ್ಷ ಆಗ್ಯದ, ನಿನಗ ಮಕ್ಕಳ ಆಗಿಲ್ಲ, ಏನೋ ನಿನ್ನ ಅರಣಿ ಬಿ ಒಡಿಬಾರ್ದು, ನಿನಗ ಹನ್ನೆರಡು ವರ್ಷ ಇತ್ತು ಮಕ್ಕಳ ಆಗಿಲ್ಲ, ನಿನಗ ಮಕ್ಕಳು ಕೊಡ್ತೀನಿ, ಹೆಣ್ಣು ಮಗಳು ಹುಡ್ತದ, ಅದು ಮುಂದೆ ನನಗೇ ಕೊಡ್ಬೇಕಂತವ ಸಿದ್ಧ.
ಹಾ. ಮಾಡ್ತೀನಿ, ಆಗಿಲ್ಲ. ಹಾ. ಹೌದು. ಆಗಿಲ್ಲ. ಸಿದ್ಧಂದ.
ಆ ಹೆಣ್ಣು ಮಗಳಿಗೆ ನನಗೆ ಕೊಟ್ಟು ಲಗ್ನ ಮಾಡ್ಬೇಕಂದಾಗ ಯಾಕಾಗಲ್ಲ ಅಂತ ಹೇಳಿ ಇವ ವಚನ ಕೊಟ್ಟ.
ಹಾ. ವಚನ ಕೊಟ್ಟ.
ವಚನ ಪ್ರಕಾರ ಅದು ಅರಣಿ ಅಲ್ಲಿ ನಿತ್ತು. ಆ ಅವನಿಗೆ ಒಂದು ಹೆಣ್ಣು ಮಗು ಹುಟ್ಟು ಬತ್ತು.
ನಿತ್ತು. ಹುಟ್ಟಿ ಬಂತು.
ಆ ಹೆಣ್ಣು ಮಗು ಹುಟ್ಟಿ ಬಂದು ಮುಂದೆ ಪ್ರಾಯಕ್ಕೆ ಬಂದು ಬೆಳೆದು ದೊಡ್ಡಕ್ಕಾದಳು.
ಹಾ.
ಆ ಕೊಟ್ಟ ಮಾತು ಇವನಿಗೆ ನೆನಪು ಉಳಿಲಿಲ್ಲ ತಂದಿಗೆ. ಅವ ಬ್ಯಾರೆ ಕಡೆಗೆ ಹೊರಬರ್ನ ತೋರ್ಸಕ್ ಚಾಲ ಮಾಡಕತ್ತ.
ಹೌದು. ಚಾಲು ಮಾಡ್ದ.
ಚಾಲು ಮಾಡ್ದ. ಆ ಪಾವಾಡ ಪುರುಷಾಗ ಗೊತ್ತಾಯ್ತು, ಆ ಕೊಟ್ಟ ಮಾತಿವ ತಪ್ಪಿ ನಡ್ದನ ತಿಳ್ಕೊಂಡು ಅವ ಏನ್ ಮಾಡ್ದ, ರಾತ್ರಿ ಬಂದಿ ಆ ಕನಸಿನಿಗೆ ರಾತ್ರಿನೇ ಬಂದಿ ಆಕೆಗೆ ತಾಳಿ ಕಟ್ಟಿ ಕಾಲಂಗ ರೂಢಿಸಿ ಹ್ಯಾಂಗ ಲಗ್ನ ಆಗ್ತದಲ್ಲ ಹಂಗ ಮಾಯಿ ರೂಪದಿಂದ ಕಟ್ಟಿ ಹೋದ.
ಗೊತ್ತಾಯ್ತು. ಏನ್ ಮಾಡ್ದ? ಹಾ. ಕಟ್ವಾದ.
ಆ ಕಟ್ಟಿ ಹೋದವನ ಹೆಸರೇನು, ಆ ಆ ಹೆಣ್ಮಗಳ ಹೆಸರೇನು, ಆ ಸೌಕರ್ಯ ಹೆಸರೇನು, ಇಟ್ಟ ಇಟ್ಟಿ ಹಿಂಗಾಗಿ ಇದು ಇಟ್ಟು ಹೆಸರು ಅಂತ ಹೇಳಿದ್ರಂದ್ರೆ ಉತ್ತರ ಖುಲ್ಲ.
ಹೆಸರೇನು? ಹಾ. ಹೌದು. ಇಲ್ಲ.
ಇಟ್ಟಿ ಶಾಟನ ಶೀಟ್ನ ಕೇಳಿದ ಅಣ್ಣಗ ಇದನ್ನು ಮುಂದಿನ ಸಂಧಿಗೆ ಹೇಳ್ತಾರ ತಿಳ್ಕೊಂಡು.
ಹಾ. ಹೌದು.
ಆ
ಚಂತನ ರೊಕ್ಕನೇ ಮಾಡಂತೀರಿ ಏನ್ರಿ ಇವ್ರಿಗೆ?
ಏ ಇಲ್ರಿ ರೊಕ್ಕ ಇಲ್ರಿ, ಸಂತೋಷ ಮನಸ್ಸು ಸಂತೋಷ ಆದ್ರೆ ರೊಕ್ಕ ಮಾಡ್ರಿ.
ಹ್ಮ್. ಹೌದು.
ಯಾವಾಗ ಮಾತಾಲಿ ಪದ ಆಲಿ ಆ ಅದು ಏನು ಅರಿಗಿ ತಗ್ದಿ ಚಂದ ಇದು ಆದ್ರೆ ಅದೇನಿಲ್ಲ, ರೊಕ್ಕದೇನಿಲ್ಲ, ರೊಕ್ಕಕ್ಕಾಗೇನ ಏನು ಹಾಡೋದೇನಿಲ್ಲ, ಇರ್ಲಿ.
ಹೌದು. ಹೌದು.
ಆ ಇನ್ನ ಒಂದು ಧ್ಯಾನಿ ಒಂದು ಮಾತು ಹಿಂಗೆ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ಮಾತಿಗೆ ಮಾರಿಲ್ಲ, ಕೋತಿಗೆ ಕೊನೆ ಇಲ್ಲ, ಸೋತು ಹೋದವನಿಗೆ ಸುಖ ಇಲ್ಲ, ಎಲ್ಲಾ ರೀತವನಿಗೆ ಜಾತಿನೇ ಇಲ್ಲಂದ ಸರ್ವಜ್ಞ ಅಂಬಂತೆ.
ಹೌದು. ಆಹಾ. ಸರ್ವಜ್ಞ ಎಂಬಂತೆ.
ಆ ಒಂದು ಕ್ಯಾಲಿಯನ್ನ ಬಹಳ ನಮ್ಮ ಮೌದ್ಯರು ಕೂತಾರ.
ಆಹಾ.
ಆ ನಮ್ಮ ಮೌದ್ಯರ ಮ್ಯಾಗಿಂದ ಒಂದು ಉತ್ತಮ ರೀತಿಯಿಂದ ಒಂದು ಕ್ಯಾಲಿಯನ್ನ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ, ಒಳ್ಳೆ ಕಲಾವಿದರಿಗೆ ಪಾಳಿ ಕೊಟ್ಟು ಬಿಡೋಣ.
ಹಾಡಿ ಹೌದು, ಕೊಟ್ಟು ಬಿಡೋನು.